Welcome to G7 friends. ನನಗೆ ಒಂದು Nacklace ಮತ್ತು welcome to G7 friends. ನನಗೆ ಇವತ್ತೊಂದು Nacklace ಮತ್ತು ಜುಮ್ಕಾ ಒಂದು ಮತ್ತು ನೆಕ್ ಚೈನ್ ಒಂದು ಆರ್ಡರ್ ಮಾಡಿದ್ದಾರೆ. ಫಸ್ಟ್ ಬಂದು ನಮ್ಮ Nacklace ಬಗ್ಗೆ ಹೇಳ್ಬಿಡ್ತೀನಿ. Nacklace ಬಂದುಬಿಟ್ಟು ಕಸ್ಟಮರ್ ಬಂದು ದೊಡ್ಡಬಳ್ಳಾಪುರ ದಿಂದ ಆರ್ಡರ್ ಮಾಡಿದ್ದಾರೆ. ಇವರು ಕಸ್ಟಮರ್ ಫಸ್ಟ್ ಟೈಮ್ ನಮ್ಗೆ ಆರ್ಡರ್ ಮಾಡ್ತಿರೋ ಹೊಸ ಹೊಸ ಕಸ್ಟಮರ್. ಇವ್ರು ಯಾರು ಅಂತ ಗೊತ್ತಿಲ್ಲ, ಇವ್ರ ಹೆಸರು ಕೂಡ ಗೊತ್ತಿಲ್ಲ ನನಗೆ. ಇವರು ಬಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದಾರೆ ಡಿಸೈನ್ ಇದನ್ನು. ಮತ್ತು ನಮ್ಮನ್ನು ಯೂಟ್ಯೂಬ್ ಚಾನಲಲ್ಲಿ, ನಮ್ಮ ಚಾನಲೆಲ್ಲ ನೋಡ್ತೀರಿ ಸರ್, ನೀವು ಮಾಡಿರೋ ವೀಡಿಯೋಸ್ ಎಲ್ಲ ನೋಡ್ತಿರ್ತೀವಿ, ಈ ಥರ Nacklace ಒಂದು ಮಾಡ್ಕೊಡ್ತೀರಾ ಅಂತ ಹೇಳಿದ್ರು. ಆಯ್ತು ಮೇಡಮ್, ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಇದು ನಾನು ಹೇಳಿದ್ದೆ, ಇವ್ರು Nacklace ಡಿಸೈನ್ ಕಳಿಸಿದ ಮೇಲೆ ನನಗೆ ತುಂಬ ಇಷ್ಟ ಆಯಿತು. ಡಿಸೈನ್ ಹೊಸದಾಗಿದೆ, ಚೆನ್ನಾಗಿದೆ ಮೇಡಮ್, ಇದೇ ಮಾಡೋಣ ಅಂತೇಳಿ ಹೇಳಿದೆ. ಆದರೆ ನಾನು ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಕೇಳಿದ್ದೆ. ಆದರೆ ಕಸ್ಟಮರ್ ಬೇಡ, ಏನಿದೆ ಅದು ಚೀಸ್ ಅದೇ ಮಾಡಿಬಿಡಿ ಅಂತ ಹೇಳಿದ್ರು. ಸರಿ ಮೇಡಮ್, ಹಂಗೆ ಆಯಿತು ಅಂತೇಳಿ ಅದನ್ನೇ ಮಾಡಿದ್ದೀವಿ. ನಾನು ಇದಕ್ಕೆ ವಾಲೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಕಸ್ಟಮರ್ ಬೇಡ, ಜುಮ್ಕಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನಾನೇನು ಈಗ ಸೂಟ್ ಆಗೋ ಥರ ಕೆಲವು ವಾಲೆಗಳು ನಾನು ಕಳಿಸಿದ್ದೆ ಅವ್ರಿಗೆ, ಆದರೆ ಅವ್ರು ಇಷ್ಟಪಟ್ಟಿಲ್ಲ. ಅವ್ರು ಏನಂದರೆ ಜುಮ್ಕ ಇರಲಿ, ನಮಗೆ ವಾಲೆಗಳಿದ್ದಾವೆ, ಜುಮ್ಕ ಇಲ್ಲ ಅಂತೇಳಿ ಜುಮ್ಕ ಮಾಡಿಸ್ಕೊಂಡಿದ್ದಾರೆ. ಜುಮ್ಕ ಬಂದುಬಿಟ್ಟು ಈ ಡಿಸೈನು ಇದು ಹೇಳ್ತೀನಿ ಮತ್ತು ತೋರಿಸ್ತೀನಿ. ಮತ್ತು ಇದು ತೂಕ ಬಂದುಬಿಟ್ಟು 20 ಗ್ರಾಮ್ ಹಂಗೆ ಬರುತ್ತೆ. ಇದು Nacklace ಬಂದು 20 ಗ್ರಾಮ್ ಬರುತ್ತೆ. ಒರಿಜಿನಲ್ ಆಗಿ ತೂಕ ಇನ್ನೂ ಕಡಿಮೆ ಐತಿ ಇದು ಸ್ವಲ್ಪ. ನಾನಂದ್ರೆ 20 ಗ್ರಾಮ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತೇಳಿ 20 ಗ್ರಾಮಲ್ಲಿ ಮಾಡಿದ್ವಿ. ಮತ್ತು ಇದಕ್ಕೆ ಬೀಡ್ಸ್ ಇದೆಯಲ್ಲ, ಗ್ರೀನ್ ಬೀಡ್ಸ್ ಇದೆಯಲ್ಲ, ಗ್ರೀನ್ ಸ್ಟೋನ್ ಥರ, ಇದಕ್ಕೆ ಕಲ್ಲಿನ ತೂಕ ಎಲ್ಲ ವಾಪಸ್ ಕೊಡ್ತೀನಿ. ಮತ್ತು ಡಿಸೈನ್ ನೋಡೋದು ತುಂಬ ಚೆನ್ನಾಗಿ ಬಂದಿದೆ. ಫೋಕಸ್ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಏನಾದರೂ ಈ ಥರ ಬೇಕಿದ್ರೆ ಮಾಡಿಸ್ಕೊಳ್ಳಿ, ಚೆನ್ನಾಗಿದೆ ಡಿಸೈನ್ ಇದು. ಮತ್ತು ಬಂದು ನೆಕ್ ಚೈನ್ ಬಂದು ಕಸ್ಟಮರು ನಮ್ಮೂರವರೇ, ಹಳೆ ಕಸ್ಟಮರ್ ಇವರು. ಇವರು ಬಂದು ಮದೀರಾ ಚೈನ್ ಒಂದು ಆರ್ಡರ್ ಮಾಡಿದ್ದಾರೆ. ಇದು ಬಂದು ತೂಕ ಬಂದು 20 ಗ್ರಾಮ್ ಆಗಿದೆ. ಇದು ಬಂದು 916 ಅಲ್ಲಿ ಹಾಲ್ಮಾರ್ಕಲ್ಲಿ ಮಾಡಿರೋದು. ಮತ್ತೆ ಬಂದು ಇನ್ನೊಂದು ಕಸ್ಟಮರ್ ಬಂದುಬಿಟ್ಟು ಶಿವಲಿಂಗ ಒಂದು ಆರ್ಡರ್ ಮಾಡಿದ್ದಾರೆ. ಮತ್ತು ಅದು ನೋಡ್ಬೋದು ನೀವು ಶಿವಲಿಂಗನ. ಇದು ಬಂದು 108 ಗ್ರಾಮ್ ಅಷ್ಟು ತೂಕ ಇದೆ ಇದು. ಇದು ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಇದು. ನಿಮಗೂ ಈ ಥರ ಏನಾದರೂ ಬೇಕಿದ್ರೆ ಆರ್ಡ್ರ್ ಮಾಡಿ, ಅಂದರೆ ನೆಸಿಟಿ ಇದ್ರೇ ಆರ್ಡ್ರ್ ಮಾಡಿ, ಇಲ್ಲಾಂದರೆ ಮಾಡಬೇಡಿ. ಮತ್ತು ಇದಕ್ಕೆ ಇಡೋಕ್ಕೆ ಒಂದು ಪ್ಲೇಟ್ ಕೂಡ ಆರ್ಡ್ರ್ ಮಾಡಿದ್ದಾರೆ ಇದೊಂದು. ಮತ್ತು ಇದು ಬಂದು ಅರಿಶಿನ ಕುಂಕುಮ ಕೊಡಲಿಕ್ಕೆ ಎಲ್ಲ ಒಂದೇ ಅದರಲ್ಲೇ ಇದು ಕಸ್ಟಮರ್ ಒಂದು ಆರ್ಡರ್. ಇದಕ್ಕೆ ಮೊದಲು ನಾನು ಇದನ್ನು ತುಂಬ ದಿನದ ಹಿಂದೆ ಇದು ಒಂದು ವಿಡಿಯೋ ಮಾಡಿದ್ದೆ, ಈ ಥರ ಆರ್ಡರ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅದನ್ನು ನೋಡಿಬಿಟ್ಟು ಕಸ್ಟಮರಿಗೆ ಮತ್ತೆ ಆರ್ಡರ್ ಮಾಡಿದ್ದಾರೆ ಬೇರೆ ಕಸ್ಟಮರು. ಇದೊಂದು ಆಯ್ತು. ಇದ್ರ ತೂಕ ಬಂದು 100 ಗ್ರಾಮ್ ಇದೆ. ಮತ್ತು ನಾನು ಏನೇ ಹೇಳಿ ನೇನಕ್ಕೆ ಏನಿಲ್ಲ. ಮತ್ತು ಬೆಳ್ಳಿ ಮಾಡೋ ಜುಮ್ಕಿಗಳು ಒಂದು ಆರ್ಡರ್ ಮಾಡಿದ್ದಾರೆ ಕಸ್ಟಮರು. ಇದು ಏನು ಅಂದ್ಕೊಳ್ದಿರ ಒಂದು ಕಸ್ಟಮರು ಆರ್ಡ್ರ್ ಮಾಡಿದರು. ಅದು ಇನ್ನೂ ರೆಡಿ ಮಾಡೋಷ್ಟರಲ್ಲಿ ಮತ್ತೆ ಇನ್ನೊಂದು ಆರ್ಡ್ರ್ ಬಂತಿದ್ದು ಬೆಳ್ಳಿ ಮಾಡೋ ಜುಮ್ಕಿಗಳು. ನಾನು ಬೆಳ್ಳಿ ಮಾಡೋ ಜುಮ್ಕಿಗಳು ನಾನು ಯಾವತ್ತೂ ಮಾಡಿಸಿಲ್ಲ. ಇದು ಏನಂದರೆ ಇದು ಕೆಲಸಗಾರರು ಮಾಡೋರು ತುಂಬ ಕಷ್ಟ ಇದೆ ಸಿಗೋದು.
ಇದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕೆ ಹೋಗ್ತಿಲ್ಲ ನಾನು, ಯಾಕಂದರೆ ತುಂಬ ತಲೆನೋವು ಇದೆ. ಯಾಕಂದರೆ ಇದು ಕಲ್ಲಿನ ತೂಕ ಕೂಡ ವಾಪಸ್ ಕೊಡಲ್ಲ. ಮುತ್ತುಗಳು ಬಂದು ಸುಮಾರು ಬಂದು ಒಂದು 3ರಿಂದ 5 ಸಾವಿರವರೆಗೂ ಆಗುತ್ತೆ. ಇನ್ನು ಕೆಲವೊಂದು ಸಲ ನನ್ನ ಫ್ರೆಂಡ್ ಮಾಡಿಸಿದ್ದಾನೆ, ಅವ್ರು ಬಂದು 7,000ವರೆಗೂ ಮುತ್ತಾಗಿದೆ ಮಂಜು, ತುಂಬ ಕಾಸ್ಟ್ಲಿ ಆಗ್ತಿದೆ, ಏನಕ್ಕೆ ತಗೊಂಡು ಆರ್ಡ್ರು ಅಂತ ಹೇಳಿ ಹೇಳ್ತಿದ್ದಾರೆ. ಯಾಕಂದರೆ ಒನ್ ಟೈಮಲ್ಲಿ ಇದೆಲ್ಲ ತುಂಬ ಈಸಿಯಾಗಿ ಸಿಗ್ತಿತ್ತು, ಮುತ್ತುಗಳಾಗಿರ್ಬೋದು, ಮತ್ತು ಕೆಲಸಗಾರರು, ಹಳೆ ಕೆಲಸಗಾರರೆಲ್ಲ ತುಂಬ ಇದ್ದರು. ಆವಾಗ ತುಂಬ ಈಸಿಯಾಗಿ ಮಾಡ್ತಿದ್ರು ಕೆಲಸನ ಇದನ್ನೆಲ್ಲ. ಇವಾಗ ಏನಾಗ್ತಿದೆ ಅಂದರೆ ಕೆಲಸಗಾರ ಇಲ್ಲದೆ ಇರೋದ್ರಿಂದ ತುಂಬ ರಿಸ್ಕ್ ಆಗ್ತಿದೆ. ಇದು ನಾನು ಕೊನೆಯಲ್ಲಿ ತೋರಿಸ್ತೀನಿ. ಆದರೆ ಇದು ನೆಸಿಟಿ ಇದೆಯೋ ಇಲ್ಲ ಅಂದರೆ ನನಗೆ ಗೊತ್ತಿಲ್ಲ. ಆದರೆ ತುಂಬ ಇದನ್ನು ತುಂಬ ಇಷ್ಟಪಡ್ತಾರೆ ಹಳೆ ಒಂದು ನನ್ನ ಪ್ರಕಾರ ಒಂದು 30-40 ಇಯರ್ಸ್ ಇರೋರು ತುಂಬ ಜನ ಇದನ್ನು ಇಷ್ಟಪಡ್ತಾರೆ. ಯಾಕಂದರೆ ಒನ್ ಟೈಮಲ್ಲಿ ಅವ್ರು ಅಂದ್ಕೊಂಡಿರ್ತಾರೆ ಅವ್ರ ಏಜಲ್ಲಿದ್ದಾಗ ಈ ಥರ ಹಾಕ್ಕೋಬೇಕು ಅಂತ. ಇವಾಗ ಅವ್ರಿಗೆ ಚಾನ್ಸ್ ಬಂದಿದೆ ಅಂತೇಳಿ ಇದು ಮಾಡಿಸ್ಕೊಳ್ತಿದ್ದಾರೆ. ತುಂಬ ಕಷ್ಟ ಇದೆ ಅದು ಮಾಡಲಿಕ್ಕೆ. ಆದರೆ ಮತ್ತು ತುಂಬ ವೇಸ್ಟ್ ಆಗುತ್ತೆ ಅದು, ಕಲ್ಲಿನ ತೂಕ ಎಲ್ಲ ವೇಸ್ಟ್ ಆಗುತ್ತೆ. ಯಾಕಂದರೆ ಕೆಲಸನೂ ಹಂಗೆ ಇರುತ್ತೆ ಅದು. ಮತ್ತು ಇವಾಗ ನೀವು Nacklace ನೋಡ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನು ಅಂತ. ಮೇಲ್ಗಡೆ ಬಂದು ಲಕ್ಷ್ಮಿ ಬಂದಿದೆ. ಪಿಕಾಕ್ ಅಂತೂ ತುಂಬ ಎಕ್ಸಲೆಂಟ್ ಆಗಿದೆ ಡಿಸೈನು. ಮತ್ತು ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಪಿಕಾಕ್ ಸ್ಟೋನ್ ಕೆಳಗಡೆ ಬಂದಿದೆಯಲ್ಲ, ಸಣ್ಣ ಪೀಸ್ ಒಂದು, ಅದು ತುಂಬ ಚೆನ್ನಾಗಿ ಬಂದಿದೆ. ನಾನು ಹೇಳಿದ್ದೆ ಕಸ್ಟಮರ್ಗೆ, ಇಲ್ಲಿ ಸರಿಯಾಗಿ ಏನಾದರೂ ಸ್ವಲ್ಪ ಡಿಸೈನ್ ಮಾಡೋಣ ಮೇಡಮ್, ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಕಸ್ಟಮರ್ ಬೇಡ, ನಮ್ಗೆ ಯಾವ್ದು ಚೀಸ್ ಅದು ಏನಿದೆ ಅದೇ ಮಾಡಿಕೊಡಿ ಅಂತ ಹೇಳಿದ್ರು. ಹಂಗಾಗಿ ಕಸ್ಟಮರ್ ಏನು ಫೋಟೋ ಕೊಟ್ಟಿದ್ದಾರೋ ಅದೇ ಥರ ಮಾಡಿದ್ದೀವಿ. ಈ ತೂಕ ಬಂದ್ಬಿಟ್ಟು 20 ಗ್ರಾಮ್ ತೂಕ ಇದೆ. ಮತ್ತು ಇದು ಬಂದು ಮದಿರ ಚೈನು. ಇದಕ್ಕೆ ಮೊದಲೆಲ್ಲ ನಾನು ಇದ್ರ ಬಗ್ಗೆ ದಂಡಿಯಾಗಿ ವೀಡಿಯೋ ಮಾಡಿದ್ದೀನಿ, ಇದ್ರ ಬಗ್ಗೆ ಏನು ಹೇಳಬೇಕಾಗಿಲ್ಲ. ಇದು ಆಲ್ರೆಡಿ ನೀವು ತುಂಬ ನೋಡಿರ್ತೀರ ಡಿಸೈನ್ಸ್ ಎಲ್ಲ ಇದನ್ನೆಲ್ಲ. ಇದು ತೂಕ ಬಂದುಬಿಟ್ಟು 20 ಗ್ರಾಮ್ ತೂಕ ಇದೆ. ಮತ್ತು ಉದ್ದ ಬಂದುಬಿಟ್ಟು 20 ಇಂಚು ಉದ್ದ ಇದ್ದಾವೆ. ವಿಷಯ. ಮತ್ತು ಬಂದು ಇದು ಬಂದು ಶಿವಲಿಂಗ, ಇದು ಆರ್ಡರ್ ಮಾಡಿರೋದು ಕಸ್ಟಮರು. ಇದು ಬಂದು 108 ಗ್ರಾಮ್ ಅಷ್ಟು ತೂಕ ಇದೆ. ಇದು ಬೇಕಾದರೆ ಈ ಥರ ರಿಮೂವ್ ಮಾಡಿ ಇದನ್ನು ಮಾತ್ರ ನೀವು ಇಟ್ಕೋಬೋದು. ಇದು ಹಾವು ಬೇಕಂದ್ರೆ ಕೂಡ, ನಾಗರ ಬೇಕಂದ್ರೆ ಕೂಡ ಇಡ್ಬೋದು. ಈ ಥರ ಚೆನ್ನಾಗಿದೆ ಡಿಸೈನ್ ಇದು. ಮತ್ತು ಇದಕ್ಕೆ ಪ್ಲೇಟ್ ಒಂದು ಆರ್ಡರ್ ಮಾಡಿದ್ದಾರೆ ಈ ಥರ ಇಡಲಿಕ್ಕೆ. ಇದೊಂದಾಯಿತು. ಮತ್ತು ಒಂದು ಇದೊಂದು ಆರ್ಡರ್ ಮಾಡಿದ್ದಾರೆ ಕಸ್ಟಮರು. ಏನಂದ್ರೆ ಅರಿಶಿನ ಕುಂಕುಮ ಇಡಲಿಕ್ಕೆ, ಮತ್ತು ಒಂದೇ ಇದರಲ್ಲಿ ಎಲ್ಲ ಬರೋ ಥರ ಮಾಡಿದ್ದಾರೆ. ಇದು ಪಿಕಾಕ್ ಬಂದಿದೆ, ಚೆನ್ನಾಗಿದೆ. ಇದ್ರ ತೂಕ ಬಂದ್ಬಿಟ್ಟು 100 ಗ್ರಾಮ್ ಅಷ್ಟಿದ್ದಾವೆ.
ಮತ್ತು ಇದು ಬಂದು ಬೆಳ್ಳಿ ಮಾಡೋ ಜುಮ್ಕಿಗಳಿವು. ಇದು ತೂಕ ಬಂದು ನಾನು ನೋಡಿ ಮತ್ತೆ ಹೇಳ್ತೀನಿ, ತೂಕ ಮೆನ್ಷನ್ ಮಾಡಿ ಹೇಳ್ತೀನಿ. ಇದು ಏನಂದರೆ ಇದು ಕಲ್ಲಿನ ತೂಕ ಎಲ್ಲ ವಾಪಸ್ ಕೊಡಲಿಕ್ಕಾಗಲ್ಲ. ತುಂಬ ಏನಂದರೆ ವರ್ಕ್ ಜಾಸ್ತಿ ಇದಕ್ಕೆ. ಇದಕ್ಕೆ ಹಳೆ ಕಾಲದಲ್ಲಿ ಕೆಲಸಗಾರಿದ್ರಲ್ಲ, ಅವರಾದರೆ ನೀಟಾಗಿ ಮಾಡ್ತಾರೆ, ಎಲ್ಲ ತಗೋ ವಾಪಸ್ ಕೊಡ್ತಾರೆ. ಇವಾಗ ನಾನೇನೋ ವಾಪಸ್ ಕೊಡಲಿಕ್ಕೆ ಆಗ್ತಾಯಿಲ್ಲ ಇವನ್ನು. ಇದೊಂದಾಯಿತು. ಮತ್ತು ಬಂದು ಚಿನ್ನ ಒಬ್ಬರು ಕಸ್ಟಮರ್ ಆರ್ಡರ್ ಮಾಡಿದ್ದಾರೆ. ಇದು ಬರೀ ಚಿನ್ನ ತಗೊಳ್ಳೋಕ್ಕೆ. ನಿಮ್ಗೆ ಏನಾದರೂ ಈ ಥರ ಬೇಕಿದ್ದರೆ, 24 ಕ್ಯಾರೆಟ್ಗಳು ಬೇಕಿದ್ದರೆ ಆರ್ಡರ್ ಮಾಡಿ. Thank you.